ಡೆಡ್ಲಿ ಅಫೈರ್ ಡೆಡ್ಲಿ ಬೀಜ್ ಡೆಡ್ಲಿ ಬ್ಲೆ ಡೆಡ್ಲಿ ಕಂಬ್ಯಾಶನ್ ಈ ತರ ಎಲ್ಲ ಹಾಗೆ ಕನ್ನಡದಲ್ಲೂ ಕೂಡ ಇದನ್ನು ಬರದಾಗಿಲ್ಲ ಕನ್ನಡದಲ್ಲೂ ಕೂಡ ಡೆಡ್ಲಿ ಸೋಮಾ ಡೆಡ್ಲಿ ಟೂ ಈ ತರ ಒಂದಷ್ಟು ಅಂಡರ್ವರ್ಲ್ಡ್ ನೇಟೆಡ್ ಆಗಿಟ್ಕೊಂಡು ಮಾಡೋ ಸಿನಿಮಾಗಳು ಬಂದಿದೆ ಹೀಗಾಗಿ ನೋಡಿದೀರಾ ತುಂಬಾ ಜನ ಅದನ್ನೆಲ್ಲ ಮೆಚ್ಕೊಂಡಿದ್ದಾರೆ ಈಗ ಡೆಡ್ಲಿ ಲವರ್ಸ್ ಲವರ್ಸ್ ಅಂದ್ರೆ ಕಾಮನ್ ಆಗಿ ರೊಮ್ಯಾಂಟಿಕ್ ಆಗಿರ್ತಾರೆ ಸ್ವೀಟ್ ಆಗಿರ್ತಾರೆ ಕ್ಯೂಟ್ ಆಗಿರ್ತಾರೆ ಬಟ್ ಈ ನಮ್ಮ ಲವರ್ಸ್

ಆದ್ರಷ್ಟ ಅಂಡ್ ಹೀರೋ ತುಂಬಾ ಅದ್ಭುತವಾಗಿ ಸೊ ವೆರಿ ನೈಸ್ ಅಂಡ್ ಖಡಕ್ ಅಂದ್ರೆ ಪೊಲೀಸ್ ಆಫೀಸರ್ಗೆ ಏನೇನು ಎಲ್ಲೇ ಚೆಂಡ್ ತಿಳಿಸ್ತಾರೆ ಏನ್ ತಿಳಿಸ್ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ರೆ ತುಂಬಾ ಪ್ರಾಮಿಸಿಂಗ್ ಆಗಿದೆ ಒಂದ್ಸರಿ ಎರಡು ಮೂರು ಸಲ ನೋಡ್ಬೇಕು ಅಂತ ಅನ್ಸುತ್ತೆ ಯಾಕಂದ್ರೆ ಏನೇನು ಟ್ವಿಸ್ಟ್ ಇಟ್ಟಿದಾರೆ ಏನೇನಿದೆ ಅಂತ ಹೇಳಿ ಜೊತೆಗೆ ನಮ್ಮ ಪ್ರಶಾಂತ್ ಅವರು ಪ್ರಶಾಂತ್ ನಾಯಕ್ ಸೊ ಈ ಸಿನಿಮಾ ಹೇಳಿದ್ರು ಅವರು ಸರ್ ಇದು ಲಹರಿ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದರೆ ನಟನೆ ತುಂಬಾ ಚೆನ್ನಾಗಿದೆ ಸೊ ತುಂಬಾ ಒಳ್ಳೆ ಪ್ರಾಮಿಸಿಂಗ್ ಆಗಿದೆ ಇದಂತೂ ತುಂಬಾ ಅಚ್ಚುಕಟ್ಟಾಗಿ ಅದೇ ಸಿನಿಮಾ ರಿಲೀಸ್ ಆಗುತ್ತೆ ಸೊ ನಿಮ್ಮ ಅಂದ್ರೆ ಸಿರಿ ಮ್ಯೂಸಿಕ್ ಎರಡು ಹಾಡುಗಳಿದೆ ಹಾಡುಗಳನ್ನ ನೀವು ಪ್ರಸಾರ ಮಾಡಿ ಜನರಿಗೆ ತಗೋಬೇಕು ಅಂತ ಹೇಳಿದಾಗ ನಾನು ಓಕೆ ಸರ್ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳಿದ್ಮೇಲೆ ಖಂಡಿತ ಸಪೋರ್ಟ್ ಮಾಡಿದೆ ಅಂತ ಹೇಳಿದೆ ಸೊ ಥ್ಯಾಂಕ್ ಯು ಪ್ರಶಾಂತ್ ಜಿ ನಮ್ಮ ಜಯಲಕ್ಷ್ಮಿ ಮೂವೀಸ್ ರಾಜು ಸೊ ಇದು ಆಗಿದೆ ಒಳ್ಳೇದಾಗಲಿ ಈ ಎಲ್ಲರಿಗೂ ಈ ಸಿನಿಮಾ ಹೆಚ್ಚಿನ ಸಪೋರ್ಟ್ ತಂದು ಹಣ ಅಂದ್ಕೊಡ್ಲಿ ಎಲ್ಲ ಎಲ್ಲರಿಗೂ ಒಳ್ಳೇದಾಗಲಿ ಆಲ್ ದಿ ಬೆಸ್ಟ್ ಅಂಡ್ ಹೀರೋಯಿನ್ ಆಫೀಸರ್ ಆಗಿ ಆಕ್ಟಿಂಗ್ ಮಾಡಿದ್ರಿ ಮತ್ತೆ ನಿಮ್ಮ ತುಂಬಾ ಚೆನ್ನಾಗಿದೆ ನಿಮ್ಮ ನಟನೆ ಹೀಗೆ ಮುಂದುವರಿಲಿ ಕನ್ನಡಕ್ಕೆ ಇನ್ನೊಂದಷ್ಟು ಒಳ್ಳೆ ಕೊಡುಗೆಗಳು ಬರಲಿ ಆ ಡೈರೆಕ್ಟರ್ ಡೈಮಂಡ್ ನಿಮಗೆ ಇನ್ನೊಂದು ಶೋ ಒಳ್ಳೆ ಸಿನಿಮಾ ಬರಲಿ ஆல் ದಿ ಬೆಸ್ಟ್ ಡೆಡ್ಲಿ ಲವರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ನನಗೆ ಗೋವಿಂದಾ ಸರ್ 대виту ಉತ್ತಮ ಅಭಿಪ್ರಾಯ ಇದೆ ಸರ್ ಒಂದೆರಡು ನುಡಿಗಳು ಓಕೆ ತೆರೆಕೊಳ್ಳಿ ವೀಡಿಯೋ ಮೇಲೆ ಇರತಕ್ಕಂತ ಎಲ್ಲಾ ಗಣ್ಯರಿಗೂ ಕಾರ್ಯಕ್ರಮಕ್ಕೆ ಆಗಮಿಸಿರತಕ್ಕಂತ ಎಲ್ಲಾ ಗಣ್ಯರಿಗೂ ಪತ್ರಿಕಾ ಮಾಧ್ಯಮದವರಿಗೆ ಟಿ ವಿ ಮಾಧ್ಯಮದವ್ರಿಗೆ ಮತ್ತು ಯೂಟ್ಯೂಬ್ ಚಾನಲ್ ಮಾಧ್ಯಮದವ್ರಿಗೆ ಹಾಗೂ ಇಲ್ಲಿರ್ತಕ್ಕಂಥ ನನ್ನೆಲ್ಲ ಸ್ನೇಹಿತರು ಕಲಾಭಿಮಾನಿಗಳು ಇಲ್ಲೆಲ್ಲರಿಗೂ ನನ್ನ ನಮಸ್ಕಾರಗಳು ಡೇಡ್ಲಿ ಲವರ್ ಇದರ ಬಗ್ಗೆ ನಾನು ಸಾಕಷ್ಟು ಈ ಹಿಂದೆ ಹೇಳ್ಬಿಟ್ಟಿದ್ದೀನಿ ಈಗ ಮೇಡಮ್ ಸಹ ಅದೇನು ಅಂತ ಹೇಳಿದ್ರು ಅದ್ರ ಬಗ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಅನ್ಕೋತೀನಿ ಇದು ನನ್ನ ಮೊದಲನೇ ನಿರ್ದೇಶನದ ಸಿನಿಮಾ ಈ ಹಿಂದೆ ನಿರ್ಮಾಪಕನ ಮಾಡಿದೆ ಅದ್ರ ನಿರ್ದೇಶನ ಇವತ್ತು ನಾನು ಮೊದಲನೇ ಸಿನಿಮಾ ಸ್ವಲ್ಪ ಇದೇ ಸೋತಿದ್ರಿಂದ ಸ್ವಲ್ಪ ಫ್ಯಾಮಿಲಿ ಬೇರೆ ಕಡೆ ಎಲ್ಲ ಒಂದಷ್ಟು ಅವಮಾನಗಳೆಲ್ಲ ಆಗಿತ್ತು ಅವೆಲ್ಲಗಳನ್ನೆಲ್ಲ ನಾನು ನಿಲ್ಬೇಕು ಅಂದ್ರೆ ಚೆನ್ನಾಗಿರೋ ಸಿನಿಮಾ ಮತ್ತೆ ಮಾಡ್ಕೋಬೇಕ ಆ ತರದ ಒಂದು ಚಾಲೆಂಜ್ ಇತ್ತು ಅದಕ್ಕೋಸ್ಕರ ಸ್ವಲ್ಪ ರೈಟಿಂಗ್ ಅಲ್ಲಿ ಡೈಲಾಗ್ಸ್ ಸ್ವಲ್ಪ ಸರಸ್ವತಿ ನನ್ನ ಹತ್ರ ಅಂತ ಈಗೇನು ನೀವು ಡೈಲಾಗ್ಸ್ ನೋಡಿದ್ರಿ ಕೆಂಟೆ ರೂಪಿಜ್ ಇದೇ ತರ ಡೈಲಾಗಿರುತ್ತೆ ನಾನು ಭರವಸೆ ಇದು ನನ್ನ ಭವಿಷ್ಯದ ಪ್ರಶ್ನೆ ಇದು ನನ್ನ ಫೌಂಡೇಶನ್ ಹಾಕಬೇಕು ಅಂತ ಕಷ್ಟಪಟ್ಟು ಮಾಡಿರೋ ಸಿನಿಮಾ ನಿಮ್ಮೆಲ್ಲರ ಸಹಕಾರ ಮಕ್ಕಳಿಂದ ಇತ್ತು ಇದೇ ರೀತಿ ನಿಮ್ ಸಹಕಾರ ಇರಲಿ ಈ ವೇದಿಕೆ ಮುಖಾಂತರ ಎಲ್ಲರಲ್ಲೂ ನಾನು ನಮ್ಮ ಚಿತ್ರತಂಡವರಿಗೆ ನಮ್ಮ ಸಿನಿಮಾಗೆ ನಮ್ಮ ಕನ್ನಡ ಚಿತ್ರಗಳಿಗೆ ಸಹಕಾರ ಕೊಡಬೇಕು ಅಂತ ಮನವಿ ಮಾಡಿ ಅದು ಸ್ವಲ್ಪ ಇದು ಇಲ್ಲ ನಮ್ಮದು ಪುರೋಹಿತರುಗಳು ಇದೇ ಡೀಟೈಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ಹತ್ತೊಂಬತ್ತು ಇಪ್ಪತ್ತು ಎರಡು ಡೇಟ್ ಕೊಟ್ಟಿದ್ರು ಸೊ ಅದರಿಂದ ಎತ್ತೆ ಎರಡು ಡೇಟೇಲ್ ಬಂದಾಗ ಇವತ್ತು ಸುಲ್ತ ಅಂತ ಸೊ ಯಾಕಂದ್ರೆ ಪ್ರತಿವಾರ ಶುಕ್ರವಾರ ಇದಾಗುತ್ತೆ ಆದ್ರಿಂದ ಯಾರು ಸಾರು ಅವ್ರ ದೊಡ್ಡ ಬ್ರಿಕ್ಸ್ಗೆ ಇಲ್ಲ ಅವರು ಸುತ್ತ ಸೋಟೇಬಲ್ ಆಗೋವಷ್ಟು ಒಂದ ವಾಯ್ಸೇ ಹಾಕಿದೀವಿ ಅವ್ರದ್ದು ಸ್ವಲ್ಪ ಬಿಝಿ ನಮ್ಮ ಪಿಚರ್ ಹಾಕಿ ಮಾಡಿದ್ರೆ ಕೊಟ್ಟು ವಿಚಾರ ಆಗ್ಬೋದು ಅಲ್ಲಿ

ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ವಿಶೇಷವಾದಂತಹ ನಮಸ್ಕಾರಗಳು ನನಗೆ ನಿರ್ದೇಶಕರು ನಮ್ಮೊಂದು ಒಳ್ಳೆ ಅವಕಾಶ ಕೊಟ್ಟರು ಅದನ್ನ ನಾನು ಆತ್ಮತೃಪ್ತಿಯಾಗಿ ನಾನು ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಇವರ ಇವರ ಪರಿಚಯನೇ ಇಲ್ಲ ನನಗೆ ಇವರನ್ನ ಪರಿಚಯ ಮಾಡಿಸಿದಂತಹ ಮಹಾನ್ ವ್ಯಕ್ತಿಗಳು ನಮ್ಮ ಉಮೇಶ್ ಸರ್ ಅವರು ಈ ಸಂದರ್ಭದಲ್ಲಿ ಅವ್ರನ್ನು ನಾನು ಸ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ ನನ್ನ ಮಾತು ಇಷ್ಟೇ

ನಿಮ್ಗೆಲ್ಲೂ ಬೇಜಾರು ಆಗಲ್ಲ ನೆಕ್ಸ್ಟ್ ಟೈಮ್ ಆಗಿದೆ ನೆಕ್ಸ್ಟ್ ಟೈಮ್ ಆಗಿದೆ ಅಂತ ಈಗಾಗಲೇ ಸೊ ನಮ್ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಡೈಲಾಗ್ಸ್ ಎಲ್ಲ ಚೆನ್ನಾಗಿ ಬಂದಿದೆ ಸೊ ನೀವೆಲ್ಲ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಹೊಸ ಟ್ಯಾಲೆಂಟ್ಸ್ ನ ಸಪೋರ್ಟ್ ಮಾಡಿ ಕನ್ನಡ ಸಪೋರ್ಟ್ ಮಾಡಿ ಇದೇ ಇಪ್ಪತ್ತನೇ ತಾರೀಕು ಅಂದ್ರೆ ಈ ರಿಲೀಸ್ ಇದೆ ಸೊ ಎಲ್ಲರೂ ಬಂದು ಥಿಯೇಟರ್ಸ್ ಅಲ್ಲೇ ಮೂವಿ ನೋಡಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಮಚ್ ಒಳ್ಳಿ ಮಾತಾಡಿ ಮಾತಾಡಿ ಪ್ರೇಮಿ ನಮಸ್ಕಾರ ಎಲ್ಲ ಅದು ನಾನು ಹೇಳ್ಬೇಕಂದೇನ ಟೀಸರ್ ರಿಲೀಸ್ ಟೈಮ್ ಅಲ್ಲೇ ಹೇಳ್ಬಿಟ್ಟಿದ್ವಿ ಆದ್ರೂ ಇನ್ನೊಂದ್ಸರಿ ಹೇಳ್ತೀನಿ ನಾನು ಈ ಸಿನಿಮಾದಲ್ಲಿ ಎ ಸಿ ಪಿ ರೋಲ್ ಮಾಡಿರೋದು ಈ ಅವಕಾಶ ಕೊಟ್ಟಂತ ನಾಗೇಂದ್ರ ಸರ್ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ ಇದೇ ತಿಂಗಳು ಇಪ್ಪತ್ತನೇ ತಾರೀಕು ರಾಜ್ಯಾದ್ಯಂತ ಎಲ್ಲಾ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ನೀವೆಲ್ಲರೂ ನಿಮ್ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಚಿತ್ರಮಂದಿರಗಳಿಗೆ ಬಂದು ಈ ಸಿನಿಮಾನ ನೋಡಿ ಗೆಲ್ಸಿ ಈ ಮೂಲಕ ಕೇಳ್ಕೊತಾ ಇದೀನಿ ಆ ತುಂಬಾ ಅಂತ ಇದೆ ಈ ಸಿನಿಮಾದಲ್ಲಿ ತುಂಬಾ ಕ್ಯೂರಿಯಾಸಿಟಿ ಇದೆ ತಾನು ಮುಂದೆ ಮುಂದೇನಾಗುತ್ತೆ ಮುಂದೆ ಆಗುತ್ತೆ ಅನ್ನೋ ಕ್ಯೂರಿಯಾಸಿಟಿನ ಕೊನೆಯವರು ಕಾಯ್ದಿಸ್ಕೊಂಡಿದ್ದಾರೆ ಲಾಸ್ಟ್ ಅಲ್ಲಿ ದೇ ಲೀಲಾವಸ್ ನಾನು ತೆಲ್ಲೇ ಹೇಳ್ತೀನಿ ಹೋಗ್ತಾರಾ ಇಲ್ಲ ನಾನು ಕೇಳ್ ಶೂಟ್ ಐತಾರಾ ಅನ್ನೋದು ಕ್ಲೈಮ್ಯಾಕ್ಸ್ ಸೊ ಇದನ್ನ ನೀವು ಥಿಯೇಟರ್ ಗೆ ಬಂದು ತಿಳ್ಕೊಡಿ ನಿಮ್ಮೆಲ್ಲರ ಸಪೋರ್ಟ್ ಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಕಶನೈಟ್ ಸರ್ ಹೇ ಹೇ ಆಖಿಲ್ కుమార్ ಲಾಂಚ್ ಅಲ್ಲಿ ನಮ್ಮ ಜೊತೆ ಆಗಿತ್ತು ಇದೇ ಜೂನ್ ಟ್ವೆಂಟಿ ಮೂವಿ ರಿಲೀಸ್ ಆಗ್ತಾ ಇದ್ರೆ ನಾವು ಸಿನಿಮಾ ಅನ್ನೋ ಎಕ್ಸಾಮ್ ನ ಬರ್ದಿದ್ದೀವಿ ಕನ್ನಡ ಜನತೆ ಬಂದ್ಬಿಟ್ಟು ಮಾರ್ಕ್ಸ್ ಕೊಡ್ಬೇಕೀಗ ನಾವು ಯಾರ್ಯಾರು ಇನ್ನೇ ತಪ್ಪು ಮಾಡಿದೀವಿ ನೋಡಿ ತಪ್ಪಿದ್ರೆ ತಪ್ಪು ಅಂತ ಹೇಳಿ ಅದನ್ನ ತಿತ್ಕೊಂಡು ಮತ್ತೆ ಅಪ್ಡೇಟ್ ಅಲ್ಲಿ ಇನ್ನೂ ಒಳ್ಳೆ ಸಿನಿಮಾ ಮಾಡ್ತೀವಿ ಆದ್ರೆ ನೀವು ನೋಡ್ದೇನೆ ರಿವ್ಯೂ ಕೊಡಬೇಡಿ ದಯವಿಟ್ಟು ಬಂದು ನೋಡಿ ಒಂದ್ ಸಿನ್ಮಾ ಹೇಗಿದೆ ಅಂತ ಹೇಳಿ ಹಾರೈಸಿ ಹಾಗೆ ಅಂದ್ರೆ ಟ್ವೆಂಟಿ ಇನ್ನೂ ನಾಲ್ಕು ಸಿನ್ಮಾ ಕನ್ನಡ ಸಿನಿಮಾನೇ ಬರ್ತಾ ಇದೆ ಅದನ್ನು ನೋಡಿ ಎಲ್ಲ ನೋಡಿ ನಮ್ಮ ಕನ್ನಡ ಸಿನಿಮಾ ಫಸ್ಟ್ ನೋಡಿ ಆಮೇಲೆ ಮिक्की ನೋಡಿ ಬೇರೆದು ನೋಡಿ ಎಲ್ಲ ಫಸ್ಟ್ ನಮ್ಮ ಕನ್ನಡದ ಆದಮೇಲೆ ಬೇರೆದು ನೋಡಿ ಎಲ್ಲ ಸಿನಿಮಾ ನೋಡ್ತಾ ನಮಗೆ ಇನ್ನೂ ಮುಂದೆ ಒಳ್ಳೆ ಚಿತ್ರಗಳನ್ನು ನಾವು ಕೊಡ್ತಾ ಇರ್ತೀವಿ ಅಪ್ಡೇಟ್ ಆಗಿ ಮಾಡ್ತಾ ಇರ್ತೀವಿ ನೀವು ನೋಡಿ ನಮಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಮುಂದೆ ಬೆಳಿತಾ ಇರ್ತೀವಿ ನೆಕ್ಸ್ಟ್ 레벨ಕ್ಕೆ ಹೋಗ್ತಾ ಇರ್ತೀವಿ ನೋಡಿ ಸಪೋರ್ಟ್ ಮಾಡಿ ದಯವಿಟ್ಟು ಬಂದು ಸಿನಿಮಾ ನೋಡಿ ಥ್ಯಾಂಕ್ ಯು ಸರ್ ಇನ್ನು ಒಳ್ಳೆಯದಾಗಿ ఎల్ షార్ట్ అండ్ స్వీన్ ముగ్గుబ్రీ ఆ మాత్రం ధన్యవాదాలు ఎల్ సినిమా తుమ్మా ఒడేదాకి ఆల్ ద వెరి